ಬಿಡುದಿಲ್ಲ ಮತ್ತ ಬರ್ಲಿ ಮಂಗನ ಮಗ ನೋಡ್ತೀನಿ ನಾನು.
चोली का पीछे क्या है, चोली का पीछे चुनरी का नीचे क्या है, चुनरी का नीचे सीता को करके जाके जो काली जी के जी के मुर्गिया के मल्ला करके आएंगे कोड़ला बारचेंगे। चोली का पीछे क्या है, चोली का पीछे चुनरी का नीचे क्या है, चुनरी का नीचे सीता को करके जाके जो काली जी के जी के मुर्गा के मल्ला करके आएंगे ಕೊಳಲ ಬಾರ್ಸೆಂಗೆ. ಆ ಮುರುಗ ಈ ಕಡೆ ಬರ್ಲಾತ್ತೇನು, ಹೆಂಗು ಬುರ್ಕ ಹಾಕೊಂಡು ಬಂದನ, ಇದ ಬುರ್ಕಾದಾಗ ಮುರ್ಕ ಮಾಡಿ ಅವನ ಮನಿ ಚಿಲ್ಕ ಮುರಿದು ಬಿಡ್ತಾನ.
ಆ ಯಾರು ಇವ್ರು ಸಾಯ್ಬ್ತ್ಯಾರು ಅಗದಿ ಬುರ್ಕಾಕೊಂಡು ಫುಲ್ ಗರಕ್ ಹಿಡಿದು ನಿಂತಾಳ. ಈಕಿನ ಪಾಕಿಸ್ತಾನದ ಪಾತಿಮಾನೋ, ಏನ ಬಾಂಗ್ಲಾದೇಶದ ಬಾನಾಮತಿನೋ, ಏನ ತಜಿಕಿಸ್ತಾನದ ತಾರಾಮತಿನೋ. ಆಹಾ, ಏನ್ ಇವಳು ಸ್ಟ್ರಕ್ಚರ್! ಏ ಬಾಳ ಅನಾಹುತ ಪೀಸ್ ಐತಿಪ್ಪ ಇದು. ಆ ಹಿಂಗೆ ಹಂಗಿಕಿ ಮುಂದಟ್ಟ ತಿಂಡಿಲ್ಲದಾಳ, ಹಿಂದೇನು ಇಲ್ಲ. ವೇಷ ಕಾಲಾಗಿಟ್ಟು ಮಳ ಉದ್ದ ಬೂಟ್ ಹಾಕೊಂಡಾಳ, ಕೈ ಮೇಲೆ ಕರ್ರಗ ಉದ್ದ ಕೂದಲದಾವ, ಇಟ್ಟು ತಮ್ಮ ಬೆಳ್ಳಿ ಕಡಗ ಹಾಕೊಂಡಾಳ, ಗಂಡಸರ್ಕಿಂತ ನರ ಬಿರ್ಸ ಕೈ ಮೇಲೆ ಕಾಣಿಸ್ತಾ. ಆ ತಳಗಿನ ಬೆಳ್ಳಗ ದೋತ್ರಗತೆ ಕಾಣಿಸ್ತೈತಿ. ಇರ್ಲಿ, ಸುಮ್ಮ ನೋಡ್ರಿ ಆನಂದ ಪಟ್ಟುಕೊಳ್ಳು.
ಸಲಾಮ್ ಅಲೈಕುಮ್.
ವಾಲಿಕರ್ ಸಲಾಮ್ರಿ. ನಿಮ್ದ ಪಾಕಿಸ್ತಾನ ಅನ್ರಿ?
ಅರೇ ನೈ ಹಿಂದೂಸ್ತಾನ್.
ಯಾ ಹಿಂದೂಸ್ತಾನ ಫುಲ್ ಬಂದೋಬಸ್ತದಿರಳ.
ಅರೆ
ಆ ನಿಮ್ದು ಯಾ ನಮ್ಮೂರ್ ಇದಲ್ರಿ ಹತ್ರಗನ.
ನಿಮ್ದು ಗಾಂವ್ ಇದ ಕ್ಯಾ?
ಮತ್ತ ನಿಮ್ಮೂರ್ ಯಾವ್ರಿ?
ಮೇರಾ ಗಾಂವ್ ಇಸ್ಲಾಂಪುರ, ಮೇರಾ ನಾಮ್ ಹೈ ಶೇರಾ ಬಾನು.
ಓಹೋ,
अरे तुम जरा मुझे उपकार करती क्या?
ಯಾ ನಾವ್ ಯೋಧರಿ ಬರೀ ನಿಮ್ಮಂತರ ಉಪಕಾರ ಮಾಡಕ್ರಿ. ಹೇಳ್ರಲ್ಲ, ಏನು ಉಪಕಾರ ಮಾಡ್ಬೇಕು?
अरे तुमको हिंदी बरताओ क्या?
ಯಾ ಹಿಂದಿ ಅಟ್ಟಲ್ರಿ, ನೂರ ಎಕ್ಕುಣಿಸ್ ಭಾಷೆ ಮಾತಾಡ್ತನ. ಕನ್ನಡ, ಇಂಗ್ಲಿಷ, ಹಿಂದಿ, ಮರಾಠಿ, ತೆಲುಗ, ತಮಿಳ, ತುಳು, ಗುಳುಗುಳು. ಯಾವ್ದ್ ಬೇಕು ಹೇಳ್ರಲ್ಲ,
हिंदी बोलो देखेंगे।
ಒಳೆ ಕೇಳ್ರಲ್ಲ. ಅಣ್ಣ ಭಾಷೆಕೋ ಹೆಣ್ಣು ದೇಕನೆಕೋ ಗೆಣ್ಣೂರ್ ಗಯತ ಗಾಡಿ ಬಿಡಿ ಕ್ಯಾ ಮಿಲ್ಯಾ ನೀ ಹಂಗ ನಡ್ಕೋತ ಚೆಲ್ಯಾ. ಇಸ್ಕಿ ಮಾಕ ಹಾದ್ಯಾಗ ಒಂದು ಹಾವು ಗಂಟು ಪಡ್ಯಾ, ಗುಂಡುಗಲ್ಲು ತಗೊಂಡು ಮಾರ್ಯ, ಬುಸ್ ಬುಸ್ ಕರ್ಕೆ ಗುದ್ದ ಬೇಗಯ.
ಹತ್ತೆರಿ ಸಡಲ್ ಪಡಲ್ ಜುಮ್ಮ,
ए शेराबानो, हिना मराठी मध्ये ಕೇಳಲ್ಲ. काय करायचे शेराबानो? मी एकदा सांगलीला गेलो होतो. सांगलीमध्ये एक पोरगी फुल मेकअप करून बसली होती. मी तिला डोळा मारलो. ती चार माणसं गोळा करून उल्लूड शार्श उल्लूड शार्श ಹಂದಿನ ಹಂದಿನ ಒದ್ದಾಗ ಒದ್ಲ.
ಹತ್ತೆರಿ ಉಳ್ಳುಳ್ಚಾಡಿ ಗುಮ್ಮ,
ಏ ಶೇರಬನು, ಹಿನ ತೆಲುಗು ಮಾತಾಡ್ತಾನೆ ಕೇಳಲ್ಲ.
ಹ್ಮ್
మీరం రెండు మణి ముప్పై నిమిషాలు మన పాచ పీచ కూచక చాచలే మన పాచ పీచ సప్పుండ్రాల ಇನ್ನ ಕಾಚ ಪೂಚ ಸಪ್ಪುಂಡ್ರಲ್ಲ ಇನ್ನ ಪಾಚ ಪೂಚ ಸಪ್ಪುಂಡ್ರಲ್ಲ ಇನ್ನ ಪಾಚ ಪುಚ್ಚಂಡ್ರಲ್ಲ.
ಹತ್ತೆರಿ ಸಡಲ್ ಪಡಲ್ ಜುಮ್ಮ.
ಏ ಶೇರಬನು, ಹಿನ ಇಂಗ್ಲಿಷ್ ಮಾತಾಡ್ತಾನೆ ದಮ್ಮ మన and Sunny Leone and Mia Khalifa and uh, this is Johnny Sins.
बस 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 बस, तुम बहुत हरामखोर है।
हाँ हरामखोर क्या?
अरे नहीं नहीं, तुम्हारे पास बहुत चमत्कार है।
ಹಾ ಹಂಗ ಬೋಲೋ ಶೇರಬಾನು. ಶೇರಬಾನು, ನಿಮಗೇನೋ ಉಪಕಾರ ಮಾಡ್ಬೇಕು ಅಂದ್ರಲ್ಯಾ, ಏನ್ ಉಪಕಾರ ಮಾಡ್ಬೇಕು ಹೇಳ್ರಲ್ಯಾ?
हम्म एक गांव में कारकुन मुरुगेश मामू कर का एकदम स्ट्रांग भारी सुंदर आदमी है, वो तुमको मालूम है क्या?
ಹ್ಞೂ ಹ್ಞೂ
उनका घर जरा तोरिस्तीर क्या?
ಅವ್ರ ಮನಿಗೆ ಯಾಕ್ರಿ ಸಾಹೇಬ್ತೀರ?
वो मुरुगेश मामू का बेटी मेरा क्लासमेट, ನಾವಿಬ್ರು ಬೆಳಗಾವಿ में ಶಾಲಿ ಕಲಿಯಾಕಿದ್ದೆವು.
ಹಾ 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 ಹಾ.
वो सीता को मेरा शादी को आओ कर का मैं पत्र लिखा था, वो नहीं आई नहीं।
ಶೇರಬಾನು, ನಿಮ್ಮ ಶಾದಿ ಆಗೈತ್ ಕ್ಯಾ?
और होया तक रे क्या करने का मामू, ಶಾದಿ ಆದ ಮೂರ ದಿನದಾಗ ಮೇರಾ ಗಂಡ ಎದಿ ಹೊಡ್ಕೊಂಡು ಮರಿಯ.
ಹಾ ಆ ಮುರುಗೇಶ, ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಪಡೆಯ. ಶೈರಾಬಾನು, ನಿನಗ ದೇವರು ಬಾಳ ಅಂದ್ರ ಬಾಳ ಕೆಟ್ಟ ಅನ್ಯಾಯ ಕರ್ಯಾ ಶೈರಾಬಾನು.
ಕ್ಯಾ ಕರ್ನೆ ಕಾ ಮಾಮು?
ಹಾ
ಅದಕ್ಕ ಸೀತಾಕು ಜೀವ ಬಹುತ್ ನೆನೆಸಿ ಏಕ್ ಪಂದ್ರ ದಿನ ನಿತ್ತ ಮನಗಂಡ ಹಗಲ ರಾತ್ರಿ ಮಜಾ ಕರ್ಕೋ ಹೊಡಮಳೆ ಗಾಂವ್ ಕು ಜಾಯಂಗೆ ಕರ್ಕೋ ಆಯಾ ಹೂಂ.
ಹಾ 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 ಹಾ.
ತೋರಿಸ್ತೀರಿ ಕ್ಯಾ?
ನಾ ಎಲ್ಲ ಅವ್ರ ಮನಿಗ್ ತೋರಿಸ್ತನ್ ಕರೆ, ಆದ್ರ ಬರೇ ನೀವು ಬರೇ ಫಕ್ತ ಪಂದ್ರ ದಿನ ಅಟ್ಟ ನಿಂತ ಹೋಗಿರಕ್ಯಾ?
ಹ್ಮ್ ಹಾ ಹಾ, ಫಕ್ತ ಪಂದ್ರ ದಿನ.
ಎಲ್ಲಿ ಪಂದ್ರ ದಿನ? ಒಂದು ತಿಂಗಳು ಎರಡು ತಿಂಗಳು ನಿತ್ತ ಮೂರನೇ ತಿಂಗಳದ ಕಳಕುಬಸ ಮಾಡ್ಕೊಂಡು ಹೋಗ್ಬಾರ್ದಕ್ಯಾ?
ಹ್ಮ್ ಅರೇ ಏಕ್ ಬರ್ಸ್ ನಿತ್ರು ಅವ್ರ ನಕೋ ಅನ್ನೋದಿಲ್ಲ.
ಹಾ
ಯಾಕಂದ್ರೆ ಸೀತಾ ಕಾ ಡ್ಯಾಡಿ ಬಹುತ್ ಬಹುತ್ ಭಾರಿ ಆದ್ಮಿ ಹೈ,
ಮತ್ತಿನದಂತ ಸುಳಿ ಮಗ
ಬಹುತ್ ಬಹುತ್ ಸುಂದರ ಅದಾರ,
ಇದು ಮಾತ್ರ ಪಕ್ಕ ಖರೆ ಐತಿ. ಮತ್ತಿನದಂತ ಮೊಮ್ಮಗವ
ಬಹುತ್ ಬಹುತ್ ರಸಿಕ ಅದಾರ,
ಶೇರಾಬಾನು, ಮತ್ತೇನದರರ್ಥ?
ಬಹುತ್ ಹಲ್ಕಟ್ ಅದಾನ.
ಹಾ ಹಲ್ಲಕಟ್ಟಕ್ಯಾ?
ಅರೇ ನೈ ನೈ, ಹಲ್ಕಟ್ ಅಂದ್ರೆ ಹಲ್ಕಟ್ಟಲ್ಲ, ನಮ್ಮಂತ ವಯಸ್ಕ ಲಡ್ಕಿ ಸಿಕ್ಕರ ಅವ್ರ ಪಡಿಕೆ ಹಾರಿಸುವಷ್ಟು ರಸಿಕಾದ.
ಹಾ ಹಾ ಯಾ ಹಂಗೆಲ್ಲ ಬಾಳ್ ಕೆಟ್ಟ ರಸಿಕದ ನಾವು. ಒಟ್ಟ ವಯಸ್ಕಲ್ ಅಡಿಕೆ ಸಿಕ್ಕರೆ ಪಡಿ ಕೆಟ್ಟ ಅಲ್ಲ, ಪಡಿಕೆ ಎಲ್ಲ ಹರಿದ ಪಚಂದ್ರಿ ಪಾಂದ್ರಿ ಮಾಡ್ತಾನ ಮತ್ತ ಆ ನಮ್ನಿ ಡೇಂಜರ್ ಅದಾನ. ಶೇರಮನು, ನೀ ಖರೆ ಖರೆ ನಾ ಅವನ ಮೇಲೆ ಅಟ್ಟು ಪ್ರೀತಿ ಇಟ್ಕೊಂಡು ಬಂದಿಕ್ಯಾ?
ಅರೆ ಸಚ್ಚಿ ಬಾತ್.
ಯಾಕ?
ಯಾಕಂದ್ರ ರಸಿಕತೆ ಇರೋ ಗಂಡಸರ ಮೇಲೆ ನಾನು ಬಹುತ್ ಪ್ರೀತಿ.
ಹ್ಞೂ ಯಪ್ಪ ಶೇರಬಾನು, ನನಗೆ ಎಣ್ಣೆ ಹೆಚ್ಚಿ ಹೊಯ್ಕೊಳಗಲ್ಲಕತ್ತೈತಿ. ಶೇರಬಾನು, ಅದೆಲ್ಲ ಫುಲ್ ರಸಿಕದಾನ ಕರೆ, ಆದ್ರೆ ಒಂದ್ ಸ್ವಲ್ಪ ಬುಡ್ಡ ಹೋಗಯ್ಯ, ಅಡ್ಜಸ್ಟ್ ಮಾಡ್ಕೋತಿರ್ಕ್ಯಾ?
हाँ, ये बुढ़ा होए तो क्या होगा?
ಹಾ
हिंदी में एक गादी बात है, तुम केಳಿಲ್ क्या?
ಕ್ಯಾ ಬಾತ್ ಹೈ ಬೋಲೋ.
पीने तो पीना मड्डी, काने तो काना हड्डी, प्यार करने तो करना बुड्ढी.
ಹಾ ಹೌದ್ ಹ್ಞೂ ಇಳಿ ವಯಸ್ಸಾದ್ರೆ ಹ್ಞೂ
ಯಾಕಂದ್ರ ಆ ಇಳಿ ವಯಸ್ಸದಾಗ ಆ, ಹುಳಿ ಜಾಸ್ತಿ ಇರ್ತೈತೆ, ಅದಕ್ಕ ಹಳಿ ಬುಡ್ಡಾಗಳ ಮ್ಯಾಲ ಮೇರಾ ದಿಲ್ ಬುಲ್ಬುಲ್.
ಶೇರಬಾನು, ನಿನ್ನ ದಿಲ್ಲ ಬುಲ್ ಬುಲ್ ನನ್ನ ಎದೆಯಾಗ ಜಲ್ ಜಲ್.
ಅರೆ ಕೈಕು,
ನೀ ಕೇಳುವ ರಸಿಕ ಮನ್ಮತ ಲಗಾನ್ ಹೀರೋ ಅಮೀರ್ ಖಾನ್, ಶಾಕೂರ್ ಖಾನ್, ಸಲ್ಮಾನ್ ಖಾನ್ ನಾನೇ,
ಅರೆ ಸಚ್ಚಿ ಬಾತ್
ಲಾಲೂ ಪ್ರಸಾದ್ ಯಾದವ್ ಕಾ ಕಸಂ.
ಮುರುಗೇಶ್ ಮಾಮು
ಶೈರಾಬಾನು ಈಕೇನಪ್ಪ ಸಾಹೇಬ್ ಬೇಸಿ ಬಿರ್ಸೈದಂಗ ಕಾಣ್ತಾಳ, ಬರೇ ದಸ್ ನಂಬರಿನ ಕಟ್ಟದಂಗ ಕಾಣಿಸ್ತಾಳ ಶರಣಾಗಿ. ಇಂಥ ತೊಂಬತ್ತೈದು ಕಿಲೋ ಮನುಷ್ಯನ ಎತ್ತುಗಿತಾಳ. ಮ್ಯಾಲೆಲ್ರಿ ಅಂಗಲ್ಕದು ಬಡದ ಸತ್ರ ಗತಿ ಏನ್ರಿ? ಏ ಬಾಳ ನೇಟದಳಪ್ಪ ಈಕಿ. ಇರ್ಲಿ, ಎಂತದಪ್ಪ ಹೆಣ್ಣಿನಲ್ಲಿ ಎಂತ ಪವಿತ್ರವಾದ ಶಕ್ತಿ ಇರ್ಬೋದು. ಈಗ ನನಗೆ ತೆಕ್ಕಿ ಬಡ್ದಾಗ ನನ್ನ ಎದೆಗಿನ ಪ್ರೀತಿ ಉಕ್ಕಿ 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 ಹರಿದು ಹೊಂಟೈತಿ. ಅಕಸ್ಮಾತ್ ಈಕಿ ನನಗೆ ದಕ್ಕಿದ್ರ ಕಕ್ಕೇರಿ ಸೋಮನಾಥಗ ಸಕ್ಕರೆ ಹಂಚಿ ಬೆಕ್ಕೇರಿ ಲಗಮಗು ಬೆಲ್ಲದ ನೈವೇದ್ಯ ಮಾಡ್ತಾನೆ. ಶೈರಾಬಾನು,
ಕ್ಯಾ ಮಾಮು,
ನೀ ಖರೆ ಖರೆ ನನ್ನ ನನ್ನ ಮ್ಯಾಲ ಪ್ರೀತಿ ಇಟ್ಕೊಂಡು ಬಂದಿಯೋ ಏನ ಬೂಚ್ ಬಡಿಬೇಕಂತೇಳಿ ಬಂದಿಯೋ?
ಅರೆ ಸಚ್ಚಿ ಬಾತ್.
ಹಾ
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ को कसम, मेरा दिल तुम्हारे ऊपर.
ಹಾ ಹಿಂಗತ್ಯಾ? ಹಂಗಾದ್ರೆ ನಡಿ ಮನಿಗೆ ಹೋಗುನು. ಆದ್ರ ಮನಿಗೆ ಹೋದಿಂದ ನನ್ನ ಮಾತ್ರ ಒಂದು ಕರಾರ್, ನೀ ನಿನ್ನ ಗೆಳತಿ ಸೀತನ್ ಬಿಟ್ಟು ಒಟ್ಟ ಇಲ್ಲಿ ಅಳ್ಗಾಡುವಂಗಿಲ್ಲ ನೋಡು.
क्या करार? अरे क्यों?
ಕ್ಯೂ ಅಂದ್ರ ನನ್ನ ತಲಿ ಬಾವು ಅಂತತ್ಯಾ ಮತ್ತ. ಯಾಕಂದ್ರೆ ನಿನ್ನ ಗೆಳತಿ ಸೀತಾದಲ್ಲ ಒಬ್ಬ ಹಲ್ಲಕಟ್ಟ ಹಡಿಸಿಕೊಂಡು ಕೂಡ ಲವ್ ಮಾಡ್ಲಾಕತ್ತಾಳ. ಅಕಸ್ಮಾತ್ ಆಕಿನ ಎಲ್ರ ಹೊರಗೆ ಬಿಟ್ರೆ ಏನ್ರ ಗದ್ಲ ಮಾಡಿಗಿಡ ಅಂತ ಹೇಳಿ ಭದ್ರ ಕಣಿ ಅಂತ ನನ್ನ ಮನ್ಯಾಗ ಆಕಿ ಕಿಲಿ ಜಡ್ನ ಹೊರಗೆ ಕಾವಲ ಕೂತನು. ಅದಕ್ಕೆ ನೀ ಏಸ್ ಇದ್ರು ಅಲ್ಲೇ ಒಳಗೆ ಇರುದು, ಏನ್ ಮಾಡಿದ್ರು ಅಲ್ಲೇ ಒಳಗೆ ಮಾಡುದು, ಒಟ್ಟು ಹೊರಗೆ ಹೋಗುವಂಗಿಲ್ಲ ನೋಡು.
अरे पिक्चर गिक्चर देखने का कैसा?
ಹಾ ಏನೋ ಪಿಕ್ಚರ್ ನೋಡೋದಾದ್ರೂ ನಾನು ನಿನ್ನ ಭರವಸೆ ಮೇಲೆ ಕೊಟ್ಟು ಕಳ್ಸವ್. ನೀವು ಏನು ಪಿಕ್ಚರ್ ನೋಡೋದಾದ್ರೆ ಅಂತ ಇಂಥ ಹೊಲಸು ಹಲಕಟ್ ಪಿಕ್ಚರ್ ನೋಡುವಂಗಿಲ್ಲ. ಅಗದಿ ಚಲೋ ಸೀತಾ, ಸಾವಿತ್ರಿ, ಹೇಮರೆಡ್ಡಿ, ಮಲ್ಲಮ್ಮ ಇಂಥ ದೊಡ್ಡ ದೊಡ್ಡ ಸಾಧ್ವಿ ಶಿರೋಮಣಿಯರ ಪಿಕ್ಚರ್ ನೋಡೋದ್ ನೀವು. ನಿನಗೇನ್ರಿ ಹೊಲಸು ಹಲಕಟ್ ಪಿಕ್ಚರ್ ನೋಡಾಗ ತೂ ನಾ ಬಾ, ನನ್ನ ಹಂತೆಕ್ ಬಾ. ನಾ ಅಲ್ಲೇ ಬಾಗಲ್ದಾಗ ನಾಯಿಗಿತ್ಲಿ ಜೊಲ್ಲು ಸೊರ್ಸ್ಕೊತ ಕೂತಿರ್ತೀನಿ, ಇಬ್ರು ಕೂತು ನೋಡ್. ನಾನು ಬರ್ತಿ.
वो हाँ हाँ
ಹಾ, ಮತ್ ಇನ್ನೊಂದ ಶೇರಬನು, ನೀ ಒಟ್ಟ ಕರಿಮಾರಿ ಇವದಲ್ಲ ನಮ್ಮ ರಾಮ್ಯ, ಆ ಮಂಗ್ಯನ ಮಗನ ಒಟ್ಟ ಕಣ್ಣಿಗೆ ಮಾತ್ರ ನೀ ಬೀಳಕ್ ಹೋಗ್ಬೇಡ.
हाँ।
ಯಾಕಂದ್ರೆ ಬಹಳ ಡೇಂಜರ್ ನನ್ನ ಮಗ ಅದ ನಾವು.
वो राम्या बहुत सुंदर है क्या?
ಯಾ ಅಲ್ಯಾತ್ರ ಸುಂದರ, ಕೆಟ್ಟ ಕರಿ ಹಂದಿ ಮರೆ ಮಗ್ಯಾನು ಅವ ಒಟ್ಟ ಸುಂದರ ಇಲ್ಲ ಅವು, ನನ್ನ ಒಟ್ಟ ಸುಂದರ ಇಲ್ಲ ಅವು. ನನ್ನ ನಾನ್ ನನ್ನಟ್ಟ ಈ ಜಗತ್ತಿನಾಗ ಯಾರು ಸುಂದರ ಇಲ್ಲ ಶೇರಬನು. ಅದಕ್ಕೆ ನಿನಗೆ ಕೈ ಮುಗಿದು ಹೇಳ್ತಾನ, ಅಕಸ್ಮಾತ್ ನೀ ಎಲ್ಲಿ ಅವನ ಕಣ್ಣಿಗೆ ಬಿದ್ದೆ ಅಂದ್ರೆ ನಿನ್ನ ಬುರುಕ ತೆಗೆದು ನನ್ನ ಬಾಯಾಗ ತುರುಕಿ ನಿನ್ನ ಹೊಡ್ಕೊಂಡು ಹೋಗ್ಕೊಂಡು ನಿನ್ನ ಕೈ ಮುಗಿತೀನಿ, ನೀ ಒಟ್ಟ ಅವ್ನ್ ಕಾಣ್ಸಕ್ ಹೋಗ್ಬೇಡವ.
जाएंगे पक्का पक्का।
ಹಾ ಪಕ್ಕ ಹೋಗೋಣ ಹಂಗಾರೆ ಬಾ, ಅಲ್ಲಿ ಏನ್ರ ಹೊಕ್ಕಕ್ ಹೊಕ್ಕಕ್ ಬಂದ.